ಇದೆಲ್ಲ ಡಬ್ಗೋಳಿ ಮುಳ್ಳು ಮತ್ತು ನೆಗ್ಲಿ ಮುಳ್ಳಿಂದ ಆವೃತ ಆಗಿರ್ತಕ್ಕಂಥ ಒಣಗಿದ ಕೆರೆಯ ಭಾಗ ಇದು. ಒಂದೊಂದೇ ಒಂದೊಂದು ಮನೆಗಳು ಇಲ್ಲೆಲ್ಲ ವಿಸ್ತಾರವಾಗಿ ಬೆಳೀತಾ ಬಂದಂತೆಲ್ಲ ಮೂಲತಃ ಇರತಕ್ಕಂಥ ಪರ್ವತಿ ಮತ್ತು ಹರದೋಳಿ ವಿಕಾಸ ಆಗ್ತಾ ಆಗ್ತಾ ಈ ನಮ್ಮ ನೆಗ್ಲಿ ಪ್ಯಾಟಿ ಮೇಳ ವಿಸ್ತಾರವಾಗಿರ್ತಕ್ಕಂಥದ್ದು. ನೆಗ್ಲಿ ಪ್ಯಾಟಿ ಮೇಳ ಅಂತ ಹೆಸರು ಬರಲಿಕ್ಕೆ ಕಾರಣ ಇಲ್ಲೆಲ್ಲ ನೆಗ್ಲಿ ಮುಳ್ಳೆ ತುಂಬಿರ್ತಕ್ಕಂಥ ಆವರಣ. ಇಲ್ಲೇ ಮನೆ ಮಾಡಿಕೊಂಡಾಗ ಈ ಪ್ಯಾಟೆಯವರಿಗೆ ನೆಗ್ಲಿ ಪ್ಯಾಟೆಯವರು ಅಂತಕ್ಕಂಥ ಒಂದು ಬಿರುದು ಬಂತು. ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ನೆಗ್ಲಿಪ್ಯಾಟಿ ನಾಟ್ಯ ಸಂಘ ಬೆಳೆದು ಬಂದಿರತಕ್ಕಂಥ ಪರಿ ಮತ್ತು ಗುಳೇದಗುಡ್ಡದೊಳಗೆ ಬೆಳೆದುಕೊಂಡು ಬಂದಿರತಕ್ಕಂಥ ಈ ಎಲ್ಲ ಮನರಂಜನೆ ಕಾರ್ಯಕ್ರಮಗಳು, ಇದಕ್ಕೆ ತನ್ನದೇ ಆಗಿರತಕ್ಕಂಥ ಒಂದು ಐತಿಹ್ಯ ಇದೆ. ಗುಳೇದಗುಡ್ಡದ ಶಹರ ಕಲಾ ಆರಾಧಕರ ನಗರ ಇದು. ನಾಟಕ ಕಲೆಯ ಗೀಳು ಎಲ್ಲರಿಗೂ ಹಿಡಿದಂತೆ ತೋರುವ ಒಂದು ವೈಶಿಷ್ಟ್ಯ ಗುಳೇದಗುಡ್ಡದ್ದು. ಇಲ್ಲಿ ಮೂವತ್ತರಿಂದ ಮೂವತ್ತೈದು ವಿವಿಧ ನಾಟ್ಯ ಸಂಘಗಳು ಅದಾವ ಅಂತ ತಿಳ್ಕೊಂಡು ಈ ಸದ್ಯ ಗೊತ್ತಾಗ್ತದೆ, ಮೂವತ್ತೈದರಿಂದ ಮೂವತ್ತು ಮೂವತ್ತೈದು. ಆದರೆ ಹತ್ತೊಂಬತ್ತು ನೂರ ಎಂಬತ್ಮೂರೊಳಗೊಂದು ಸರ್ವೆ ಮಾಡಿದ್ದಾರೆ ನಮ್ಮ ಬನ್ನಿ ವಕೀಲರು. ಅದರ ಪ್ರಕಾರ ಐವತ್ತ್ಮೂರು ಮೇಳಗಳು ಇದ್ದು ಅನ್ನುವಂಥ ರೀತಿಯೊಳಗೆ ಹೇಳ್ತಾ ಬಂದಿದ್ದಾರೆ. ಹದಿನೆಂಟುನೂರ ಎಂಬತ್ತೆಂಟರೊಳಗೆ ಫಸ್ಟ್ ನಮ್ಮ ಗುಳೇದಗುಡ್ಡದೊಳಗೆ ಮುನ್ಸಿಪಲ್ ಕಾರ್ಯಾಲಯ ಆರಂಭ ಆಯಿತು. ಆ ಸಂದರ್ಭದೊಳಗೆ ಇಲ್ಲಿ ಅಧ್ಯಕ್ಷರಾಗಿದ್ದವರು ರಾವ್ ಸಾಹೇಬ್ ಡಬ್ಲ್ಯೂ ಎಲ್ ಹಾರ್ವೆ ಅನ್ನುವಂಥ ರೀತಿಯೊಳಗೆ. ಅದೇ ಸಂದರ್ಭದೊಳಗೆ ಕೆಲವು ಶಾಲೆಗಳು ಆರಂಭದ. ಭಾಷನ್ ಮಿಷನ್ ಸ್ಕೂಲು ಹತ್ತೊಂಬತ್ತು ನೂರ ಐದರಲ್ಲಿ, ಸೇಂಟ್ ಜೇವಿಯರ್ ಸ್ಕೂಲ್ ಹತ್ತೊಂಬತ್ತು ನೂರ ಒಂದರಲ್ಲಿ. ಆ ಸಂದರ್ಭದೊಳಗೆ ಕೆಲವು ಚಟುವಟಿಕೆಗಳು ಅನ್ನುವಂಥ ರೀತಿಯೊಳಗೆ ಆರಂಭವಾಗಿರತಕ್ಕಂಥದ್ದು. ಜೊತೆ ಜೊತೆಗೆ ಕಂದಗಲ್ಲ ಹನುಮಂತರಾಯರ ಒಂದು ಪ್ರಭಾವ, ಬಸ್ಮೆಯವರ ಪ್ರಭಾವ ಇತ್ಯಾದಿ ಎಲ್ಲ ಆಗೋದ್ರೊಂದಿಗೆ ಇನ್ನು ನಮ್ಮ ಗುಳೇದಗುಡ್ಡ ಒಂದು ಕಲಾವಿದರ ಊರಿದು. ಮುಂಜಾನೆಯಿಂದ ಸಾಯಂಕಾಲವರೆಗೆ ನೇಯೋದು, ನೇಯ್ದ ನಿಂತ ಸಂಜೆ ಮನರಂಜನೆ ಏನಪ್ಪ ಅನ್ನುವಂಥ ರೀತಿಯೊಳಗೆ ಅವಾಗ ಕೌಟುಂಬಿಕ ವ್ಯವಹಾರಗಳೇ ಮನರಂಜನೆ ಅನ್ನುವಂಥ ರೀತಿಯೊಳಗಿತ್ತು. ಅದರ ಜೊತೆ ಜೊತೆಗೆ ಸಾಯಂಕಾಲ ಫ್ರೀ ಆದಾಗೆಲ್ಲ ಅವಾಗಿನ್ನು ಸುಮಾರು ಹದಿನೆಂಟುನೂರ ಎಂಬತ್ತೆಂಟರಷ್ಟೊತ್ತಿಗೆ ಗುಳೇದಗುಡ್ಡ ಮೇಲ್ಗಡೆ ಇತ್ತು ಅನ್ನುವಂಥ ರೀತಿಯೊಳಗೆ ಹೇಳ್ತಾರೆ ಗುಡ್ಡದ ಮೇಲೆ. ಅಲ್ಲಿಂದ ಕೆಳಗಡೆ ಬಂದಿರತಕ್ಕಂಥ ಸಂದರ್ಭದೊಳಗೆ ಇದೆಲ್ಲ ಡಬ್ಗೋಳಿ ಮುಳ್ಳು ಮತ್ತು ನೆಗ್ಲಿ ಮುಳ್ಳಿಂದ ಆವೃತ ಆಗಿರ್ತಕ್ಕಂಥ ಒಣಗಿದ ಕೆರೆಯ ಭಾಗ ಇದು. ಒಂದೊಂದೇ ಒಂದೊಂದು ಮನೆಗಳು ಇಲ್ಲೆಲ್ಲ ವಿಸ್ತಾರವಾಗಿ ಬೆಳೀತಾ ಬಂದಂತೆಲ್ಲ ಮೂಲತಃ ಇರತಕ್ಕಂಥ ಪರ್ವತಿ ಮತ್ತು ಹರದೋಳಿ ವಿಕಾಸ ಆಗ್ತಾ ಆಗ್ತಾ ಈ ನಮ್ಮ ನೆಗ್ಲಿ ಪ್ಯಾಟಿ ಮೇಳ ವಿಸ್ತಾರವಾಗಿರ್ತಕ್ಕಂಥದ್ದು. ನೆಗ್ಲಿ ಪ್ಯಾಟಿ ಮೇಳ ಅಂತ ಹೆಸರು ಬರಲಿಕ್ಕೆ ಕಾರಣ ಇಲ್ಲೆಲ್ಲ ನೆಗ್ಲಿ ಮುಳ್ಳೆ ತುಂಬಿರ್ತಕ್ಕಂಥ ಆವರಣ. ಇಲ್ಲೇ ಮನೆ ಮಾಡಿಕೊಂಡಾಗ ಈ ಪ್ಯಾಟೆಯವರಿಗೆ ನೆಗ್ಲಿ ಪ್ಯಾಟೆಯವರು ಅಂತಕ್ಕಂಥ ಒಂದು ಬಿರುದು ಬಂತು.
ಕೋಟಿಕಲ್ ದೇಸಾಯರು ಅಲ್ಲೆಲ್ಲೆಲ್ಲೆಲ್ಲೇ ಗೌಡ್ರು ಅನ್ನುವಂಥ ರೀತಿಯೊಳಗೆ ಕೊಟ್ಕೊಂತ ಹೋದರು. ಆ ತೆರನಾಗಿ ಆದವರು ಕಂಟಿ ಗೌಡ್ರು, ಕೆಗಲ್ಪಟ್ಯಾಗ ಭೀಮನಗೌಡರು, ಸೋಮನಗೌಡರು, ಈ ತೆರನಾಗಿ ಬೆಳ್ಕೊಂತ ಹೋದಾಗ ಕಂಟಿ ಪ್ಯಾಟಿ ಬೆಳೆದಂತೆ ನೆಗ್ಲಿ ಪ್ಯಾಟಿನೂ ಬೆಳೀತಾ ಬಂತು. ಮನರಂಜನೆ ಏನಾದರೂ ಮಾಡಬೇಕು ಅಂತಕ್ಕಂಥ ರೀತಿಯೊಳಗೆ ಆರಂಭ ಆಯಿತು. ಆವಾಗ ನೆಗ್ಲಿಪ್ಯಾಟಿ ಮ್ಯಾಳ ಹೋಗಿ ನೆಗ್ಲಿಪ್ಯಾಟಿ ನಾಟ್ಯ ಸಂಘವಾಗಿ ಪರಿವರ್ತನೆ ಆಯಿತು. ನೆಗ್ಲಿಪ್ಯಾಟಿ ನಾಟ್ಯ ಸಂಘ ಪರಿವರ್ತನೆ ಆಗಿ ಸುಮಾರು ಒಂದು ಶತಕ ಶತಮಾನೋತ್ಸವವನ್ನು ಆಚರಿಸಿರ್ತಕ್ಕಂಥ ಮೇಳ ನಮ್ಮ ನೆಗ್ಲಿಪ್ಯಾಟಿ ಮೇಳ ಅಂತ ಹೇಳ್ಬೋದು. ಅದಕ್ಕೆ ಆವಾಗ ಆರಂಭ ಮಾಡಿರ್ತಕ್ಕಂಥ ಹಿರಿಯರು, ಈ ನೆಗ್ಲಿಪ್ಯಾಟಿ ಮೇಳವನ್ನು ಆರಂಭ ಮಾಡಿರ್ತಕ್ಕಂಥ ಹಿರಿಯರು ಅಂತ ಅಂದರೆ ಲಕ್ಷ್ಮಣಪ್ಪ ಗಂಡಿಯವರು, ಕೇಮಣ್ಣ ರಾಂಪುರ್ ಅವರು, ಸಿದ್ಮಲ್ಲಪ್ಪ ಇಂಗಳಿಗೆಯವರು, ವಿರೂಪಾಕ್ಷಪ್ಪ ಕೊಳ್ಳಿಯವರು, ಸಿದ್ದಪ್ಪ ಅರಗಂಜಿಯವರು, ಅಚನೂರ್ ಹನುಮಂತಪ್ಪ ಅವರು, ಕಲಾದಗಿ ದಾನಪ್ಪ ಅವರು, ಬಸವಂತಪ್ಪ ಹುಣಜಗಿ, ಹೀಗೆಲ್ಲ ಆಗಿರ್ತಕ್ಕಂಥವ್ರು. ಅವರ ನೇತೃತ್ವದೊಳಗೆ ಕೌಟುಂಬಿಕವಾಗಿರತಕ್ಕಂಥ ವ್ಯವಹಾರಗಳು, ಆಮೇಲೆ ಮದುವೆ ಮುಂಜಿ ಇತ್ಯಾದಿ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ, ಇವು ಎಲ್ಲದಕ್ಕೂ ಒಂದು ಸಂಘಟನೆ ಅನ್ನುವಂಥ ರೀತಿಯೊಳಗೆ ಮೇಳ ಮಾಡಿಕೊಂಡ್ರು. ಮೇಳಕ್ಕೆ ತನ್ನದೇ ಆಗಿರತಕ್ಕಂಥ ಗೌರವವನ್ನು ಕೊಟ್ಕೊಂತ ಬಂದವರು. ಅದೇ ತೆರನಾಗಿ ಕಾರ್ಯಕಲಾಪ ಮಾಡಲಿಕ್ಕೆ ಕಾರ್ಯಕರ್ತರ ಒಂದು ಪಡೆಯನ್ನು ತಯಾರು ಮಾಡ್ಕೊತ ಬಂದರು. ಅಂದಿನಿಂದ ಅಂದರೆ ಸುಮಾರು ಶತಕಗಳಿಂದ, ಇದಕ್ಕೆ ಸಾಕಷ್ಟು ಇತಿಹಾಸ ಇದೆ, ಶತಕಗಳಿಂದ ಮೇಳದ ಚಟುವಟಿಕೆಗಳು ನಡೀತಾ ಬಂದಿರತಕ್ಕಂಥದ್ದು. ಈ ಮನರಂಜನೆಗಾಗಿ ಏನು ಮಾಡೋಣ ಅನ್ನುವಂಥ ರೀತಿಯೊಳಗೆ ವಿಚಾರ ಬಂದಾಗ ನಾಟಕಗಳನ್ನ ಆರಂಭ ಮಾಡುವಂಥ ರೀತಿಯೊಳಗೆ ಮಾಡಿಕೊಂಡ್ರು. ಆಮೇಲಿಂದ ಸುಮಾರು ಹದಿನೆಂಟುನೂರ ಎಂಬತ್ತೆಂಟು ಹದಿನೆಂಟುನೂರ ಹದಿನೆಂಟರಷ್ಟೊತ್ತಿಗೆ ಗುಳೇದಗುಡ್ಡ ವ್ಯವಸ್ಥಿತ ಒಂದು ರೂಪಕ್ಕೆ ತಂದವರು ಅಂದ್ರೆ ಕೋಟಿಕಲ್ ದೇಸಾಯರು. ಅವಾಗ ಇವೆಲ್ಲ ಮೇಳಗಳು ರಚನೆ ಆಗ್ತಾ ಬಂದಿರತಕ್ಕಂಥದ್ದು. ಅಲ್ಲೇ ಕೆಲವು ನಾಟಕಗಳನ್ನ ಆಡುವಂಥ ಒಂದು ಪ್ರಸಂಗ ತಂದುಕೊಂಡ್ರು. ಅವಾಗ ಈ ನಾಟಕದೊಳಗೆ ನಮ್ಮ ಮೇಳನೇ ಕಂದಗಲ್ಲ ಹನುಮಂತರಾಯರ ಪ್ರಭಾವಿತ ನಾಟಕಗಳು, ಅವ್ರು ಬರೆದಿರ್ತಕ್ಕಂಥ ನಾಟಕ ಆಡೋದ್ರೊಂದಿಗೆ ಬಸ್ಮಿಯವರ ನಾಟಕಗಳು ಇತ್ಯಾದಿ ಆಡ್ತಾ ಇರುವಾಗ ನಮ್ಮ ಮೇಳದವರೇ ಆಗಿರತಕ್ಕಂಥ ಗುರುಸಂಗಪ್ಪ ಬಾದುಡ್ಗಿ, ನೆಗ್ಲಿಪ್ಯಾಟಿ ಮೇಳದ ಒಬ್ಬ ಕಲಾವಿದರು ಇವರು. ಇವರು ರಂಗ ಕಲಾವಿದ ಮತ್ತು ಕವಿ, ನಾಟಕಕಾರ. ಗುಳೇದಗುಡ್ಡ ಪುರಸಭೆಯೊಳಗೆ ನೀರಿನ ವಿಭಾಗದ ನಿರೀಕ್ಷಕರಾಗಿ ಸೇವೆ ಮಾಡಿ ನಿವೃತ್ತರಾಗಿರ್ತಕ್ಕಂಥವ್ರು. ಮೊಟ್ಟ ಮೊದಲು ಇವರು ನಾಟಕ ನಮ್ಮ ಮೇಳದೊಳಗೆ ಆಡಿದ್ದು ಕಂದಗಲ್ಲ ಹನುಮಂತರಾಯರ ಮಾತಂಗ ಕನ್ಯೆ ಅನ್ನುವಂಥ ನಾಟಕದೊಳಗೆ ಸುಮನ ಅಂತಕ್ಕಂಥ ಪಾತ್ರವನ್ನು ಸಮೀಪದ ನೀಲಗುಂದೊಳಗೆ ಅವರು ಪ್ರಯೋಗ ಮಾಡಿದರು. ಆ ನಂತರ ಅದು ಗುಳೇದಗುಡ್ಡಕ್ಕೆ ನಡೆದುಕೊಂಡು ಬಂತ ಬಂತು. ನಂತರ ನೆಗ್ಲಿಪೇಟೆ ನಾಟ್ಯ ಸಂಘ ಅಡಿಯಲ್ಲಿ ಅಭಿನಯಗಳು ಆರಂಭ ಆದವು. ಆವಾಗ ರಕ್ತರಾತ್ರಿ, ಪುತ್ತಳಿ, ಸುವರ್ಣ, ಮನದ ಮಲ್ಲಿಗೆ, ಕೊನೆಯ ಕಾಣಿಕೆ, ಹೊಸಿಲು ದಾಟಿದ ಹೆಣ್ಣು, ಕಟ್ಟಿದ ತಾಳಿ ನಾಟಕದಲ್ಲಿ ಪ್ರಮುಖ ಪಾತ್ರವನ್ನು ಇದೇ ಗುರುಸಂಗಪ್ಪ ಅವರು ನಿರ್ವಹಿಸುವುದು ಮತ್ತು ನಿರ್ದೇಶಕರಾದರು. ರಕ್ತ ರಕ್ತರಾತ್ರಿ ನಾಟಕದಲ್ಲಿ ಶಕುನಿ ಪಾತ್ರವನ್ನು ಮಾಡಿರ್ತಕ್ಕಂಥವ್ರು ಇವರೇ, ಗುರುಸಂಗಪ್ಪ ಅವರೇ. ಇನ್ನು ಮುಂದೆ ಅತಿ ಶ್ರೇಷ್ಠ ಕಲಾವಿದ ಅಂತ ಅಂತಂದರೆ ಕಂದಗಲ್ಲ ಹನುಮಂತರಾಯರ ಮನಸ್ಸೂರೆಗೊಂಡಿರ್ತಕ್ಕಂಥ ಒಬ್ಬ ಕಲಾವಿದ ಅಂತಾರೆ ಕೋಪರಡಿ ಯಚ್ಚರಪ್ಪನವರು, ನಮ್ಮ ಮ್ಯಾಳದ ಸಂಸ್ಥಾಪಕ ಹಿರಿಯರಲ್ಲಿ ಒಬ್ಬರು. ಕೋಪರಡಿಯವರ ಸಲುವಾಗಿಯೇ ಕಂದಗಲ್ಲ ಹನುಮಂತರಾಯರು ಆಧುನಿಕ ಭೀಮ ಅಂತಕ್ಕಂಥ ಒಂದು ನಾಟಕವನ್ನು ಬರೆದು ಪ್ರಯೋಗ ಮಾಡಿರ್ತಕ್ಕಂಥದ್ದು. ಕೋಪರಡಿ ಯಚ್ಚರಪ್ಪನವರಂತೂ ಒಂದು ವೃತ್ತಿ ರಂಗಭೂಮಿಯನ್ನೇ ಆರಂಭ ಮಾಡಿಕೊಂಡು ವೃತ್ತಿ ನಾಟಕಗಳನ್ನು ಆರಂಭ ಮಾಡಿಕೊಂಡು ಹಲವಾರು ಕಂದಗಲ್ಲ ಹನುಮಂತರಾಯ ನಾಟಕವನ್ನು ಆಡಿರ್ತಕ್ಕಂಥವ್ರು. ಅಲ್ಲೇ ಪ್ರಮುಖವಾಗಿ ಇವರು ನಮ್ಮ ಗುರುರಾಜ್ ಅಂತ ಒಂದು ಕಾವ್ಯನಾಮ ಇಟ್ಟುಕೊಂಡ್ರು ಯಾರು, ಬಾದೋಡಿಯವರು ಇಟ್ಟುಕೊಂಡು ಕೊನೆಯ ಕಾಣಿಕೆ ಭಾಳ ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ. ಹೊಸಿಲು ದಾಟಿದ ಹೆಣ್ಣು, ಮನದ ಮಲ್ಲಿಗೆ, ಹೂಮುಳ್ಳು ಅರ್ಥಾತ್ ಧರ್ಮವೇ ದೇವರು, ಈ ನಾಲ್ಕು ರಚನೆ ಮಾಡಿರ್ತಕ್ಕಂಥವ್ರು ಅವರೇ. ಇವರ ಕೊನೆಯ ಕಾಣಿಕೆ ಅನ್ನುವಂಥದ್ದನ್ನು ಬಿ ಆರ್ ಅರಶಿನಗೋಡಿ ನಾಟಕ ಕಂಪನಿಯವರು ತೆಗೆದುಕೊಂಡು ದೈವ ಕೊಟ್ಟ ಕಾಣಿಕೆ ಅಂತಕೊಂಡು ಶತ ಪ್ರಯೋಗಗಳನ್ನ ಆಡಿರ್ತಕ್ಕಂಥದ್ದು ಅವಾಗಿನ ಕಾಲದಲ್ಲೇ. ಆಮೇಲಿಂದ ಇವರು ರಂಗ ನಿರ್ದೇಶಕರ ಹದಿನೈದು ಇಪ್ಪತ್ತು ಕಲಾವಿದರನ್ನು ಇವರು ಹುಟ್ಟುಹಾಕಿದವರು ಬಾದೋಡ್ಗಿ ಗುರುಸಂಗಪ್ಪರು, ದಿವಂಗತ ಬಸಪ್ಪ ಹಡಪದವರು ಖಳನಾಯಕನ ಪಾತ್ರ. ಆಮೇಲೆ ವೃತ್ತಿ ರಂಗಭೂಮಿಯೊಳಗೂ ಪ್ರವೇಶ ಇವರು ಮಾಡಿರ್ತಕ್ಕಂಥವ್ರು. ಅಂಥ ಶ್ರೇಷ್ಠ ಕಲಾವಿದ ಬಸಪ್ಪ ಹಡಪದವರು, ಬಸವರಾಜ್ ಜೇರ್ಕಲ್ ಅವರು, ಮಲ್ಲಪ್ಪ ಹುಣಸಗಿ, ನೀಲಕಂಠಪ್ಪ ಜೇರ್ಕಲ್, ಡಾಕ್ಟರ್ ಮಲ್ಲೇಶಪ್ಪ ಸೂಡಿ ಅವರು, ಅದೇ ತೆರನಾಗಿ ಆ ಬೆನಕಪ್ಪ ಕೊಳ್ಳಿಯವರು, ಅವರ ಪೌರಾಣಿಕ ನಾಟಕದೊಳಗೆ ಮತ್ತು ಬಯಲಾಟದಲ್ಲಿ ಮುಮ್ಮ್ಯಾಳದ ಹಾಡುಗಾರರಾಗಿಯೂ ಪ್ರಸಿದ್ಧಿ ಪಡೆದವರು ಬೆನಕಪ್ಪ ಕೊಳ್ಳಿಯವರು. ಇನ್ನು ಪೌರಾಣಿಕ ನಾಟಕದಲ್ಲಿ ಅಭಿಮನ್ಯು ಅಭಿಮನ್ಯು ಕನಕಾಂಗಿ ಸ್ತ್ರೀ ಪಾತ್ರ ಇತ್ಯಾದಿಯನ್ನು. ಇನ್ನು ಈರಣ್ಣ ಇಂಗಳಿಗೆಯವರು ಕೌರವೇಶ್ವರ ಪಾತ್ರದೊಳಗೆ, ಬಸಪ್ಪ ಮುದೇನಗುಡಿಯವರು ಧರ್ಮರಾಯನ ಮತ್ತು ಅರ್ಜುನ ಪಾತ್ರ, ಸುರೇಶ್ ಕೊಳ್ಳಿಯವರು ವೀರ ಅಭಿಮನ್ಯು ರಕ್ತರಾತ್ರಿ ದಕ್ಷಯಜ್ಞ, ಡಾಕ್ಟರ್ ಚೂಡಾಮಣಿ ಕೊಳ್ಳಿ ವೀರ ಅಭಿಮನ್ಯು ರಕ್ತರಾತ್ರಿ ಉತ್ತರೆ ಕನಕಾಂಗಿ ಪಾತ್ರ, ಅಲ್ಲದೇ ಗಂಗಾಧರ ಚಂಗಳಿಯವರು, ಬಸಲಿಂಗಪ್ಪ ಜೀರ್ಕಲ್ಲ, ಬಸವರಾಜ ಕಲಾದಗಿ, ವಾಸಪ್ಪ ಇಂಗಳಿಗಿ. ಇಲ್ಲೇ ಪ್ರಮುಖವಾಗಿ ನಾಟಕಗಳ ಪ್ರಯೋಗ ಮಾಡ್ತಾ ಮಾಡ್ತಾ ಮನರಂಜನೆಗಾಗಿ ಅನ್ನುವಂಥ ರೀತಿಯಲ್ಲಿ ಮಾಡುವಂಥದ್ದು ಮುಂದೆ ಕೆಲವು ಕಲೆಗಳು ಪರಿವರ್ತನೆ ಆಗ್ತಾ ಬಂದವು. ಇನ್ನು ಬಂಡಿ ಸೋಗು ಮಾಡೋದಂತ ಹೋಳಿ ಹುಣ್ಣಿಯಿಂದ ಆರಂಭ ಆಗಿ ಯುಗಾದಿ ಪಾಡ್ಯದವರೆಗೂ ಬಂಡಿ ಸೋಗು ಅನ್ನುವಂಥ ರೀತಿಯೊಳಗೆ ಮಾಡ್ತಾ ಬಂದಿರತಕ್ಕಂಥದ್ದು. ಆರಂಭದಲ್ಲಿ ಇದನ್ನು ಮಾಡುವ ಉದ್ದೇಶ ಏನಿತ್ತು ಅಂತೇಳಂತಂದರೆ ಜನರಿಗೆ ಮನರಂಜನೆ ಬೇಕಾಗಿತ್ತು ಒಂದು, ಆಮೇಲಿಂದ ದುಃಖದ ಸನ್ನಿವೇಶವನ್ನು ಹಾಸ್ಯಮಯವಾಗಿ ಪರಿವರ್ತನೆ ಜನರಿಗೆ ಮನರಂಜನೆ ಕೊಡ್ಬೋದು ಅನ್ನುವಂಥ ರೀತಿಯೊಳಗೆ ಈ ಬಂಡಿ ಸೋಗುಗಳು ಆರಂಭವಾಗಿರ್ತಕ್ಕಂಥದ್ದು. ಕಾಮನ ದಹನ ಮಾಡೋದಷ್ಟೇನೇ ಉದ್ದೇಶ ಅಲ್ಲ, ನಮ್ಮೊಳಗಿರ್ತಕ್ಕಂಥ ಕಾಮವನ್ನು ಸುಟ್ಟು ಹಾಕಬೇಕಂತಕ್ಕಂಥ ಸಂದೇಶವನ್ನು ದುಃಖದೊಂದಿಗೆ ಮಾಡೋದು. ಇನ್ನು ಅದನ್ನು ಯಾರಾದರೂ ಒಬ್ಬರು ತೀರ್ಕೊಂಡ್ರು ಅಂತಂದ್ರೆ ದೈ ಮೇಳದವರು ಅಥವಾ ಸಮಾಜದವರು ನಿಂತ್ಕೊಂಡು ಎಲ್ಲ ಕಾರ್ಯಕಲಾಪವನ್ನು ಮಾಡ್ತಕ್ಕಂಥದ್ದು. ಆವಾಗ ಒಬ್ಬರನ್ನ ಕರೆಸೇನೆ ಆ ಸುದ್ದಿ ಮುಟ್ಟಿಸಲಿಕ್ಕೆ ಕಳಿಸ್ತಿದ್ರು. ಅವರು ಬರುವವರೆಗೂ ಹೆಣ ಕಾಯ್ತಾ ಇತ್ತು. ಅವರನ್ನು ಆವಾಗಿನ ಕಾಲದೊಳಗೆ ಟಾಂಗಾದಾಗ ಕರ್ಕೊಂಬರ್ಬೇಕು, ಇಲ್ಲ ಅಂತಂದ್ರೆ ಚಕ್ಡಿ ಕರ್ಕೊಂಬರ್ಬೇಕು. ಹಂಗೆ ಈ ಹೆಣಗಳನ್ನು ಕೂಡಿಸಿ ಅಲಂಕಾರ ಮಾಡಿ ಮೆರವಣಿಗೆ ಮಾಡ್ತಾ ಇರುವಾಗ ಅಲ್ಲಲ್ಲಲ್ಲೇ ಟಾಂಗಾ ತೆಗೆದುಕೊಂಡು ಒಂದು ಬೀಗರು ಬಂದಂತೆ ಆ ನಾಟಕ ಹೆಣಕ್ಕೆ ಒಂದು ಕಳೆ ಕೊಡ್ತಕ್ಕಂಥ ರೀತಿಯೊಳಗೆ ಮಾಡ್ತಾ ಬಂದಿರತಕ್ಕಂಥದ್ದು. ಹದಿನೆಂಟುನೂರ ಎಂಬತ್ತೆಂಟರಷ್ಟೊತ್ತಿಗೆ ಈ ಬಂಡಿ ಸೋಗು ಆರಂಭ ಮಾಡಿದ್ದು ನಮ್ಮ ನಗ್ಲಿ ಪೇಟೆ ಮೇಳದ ಒಂದು ವೈಶಿಷ್ಟ್ಯ. ಅಂದರೆ ಮುನ್ಸಿಪಲ್ ಕಾರ್ಪೊರೇಷನ್ ಆರಂಭ ಆಗಿದ್ದು ಹದಿನೆಂಟುನೂರ ಎಂಬತ್ತೆಂಟರೊಳಗೆ. ಅದೇ ಸಂದರ್ಭದೊಳಗೆ ಅಕ್ಕಲಕೋಟೆಯ ರಾಜಯೋಗಿ ರೇವಣಸಿದ್ಧ ಶಿವಶರಣರ ಆಶೀರ್ವಾದದಿಂದ ಆರಂಭ ಮಾಡಿರ್ತಕ್ಕಂಥ ಚಟುವಟಿಕೆ ಈ ಮೇಳದ್ದು ಅನ್ನುವಂಥ ಒಂದು ವೈಶಿಷ್ಟ್ಯ ಅದ. ಆವಾಗ ಬಂಡಿ ಸೋಗು ಮಾಡಿದ್ರೊಳಗೆ ಮೊಟ್ಟ ಮೊದಲಿಗೆ ಹೆಣದ ಪಾತ್ರವನ್ನು ಮಾಡಿರ್ತಕ್ಕಂಥವ್ರು ದೇವೇಂದ್ರ ದೇವಪ್ಪ ಮಡಿವಾಳರು. ದೇವಪ್ಪ ಮಡಿವಾಳರವರು ಆ ಆ ಸಾಲಿನೊಳಗೆ ಅಂದರೆ ಸುಮಾರು ಇದು ಒಂದು ಶತಕದಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದು, ಒಂದು ನೂರು ವರ್ಷದ ಇತಿಹಾಸ ಈ ಬಂಡಿ ಸೋಗಿದೆ. ಮನರಂಜನೆಯನ್ನು ಜನರಿಗೆ ಮುಟ್ಟಿಸೋದು ಒಂದು, ಮನರಂಜನೆ ಜೊತೆಗೆ ಸಮಾಜ ಯಾವ ತೆರನಾಗಿ ಸಂಘಟನೆ ಆಗಬೇಕು ಇಂಥ ದುಃಖದ ಸಂದರ್ಭದಲ್ಲಿ ಅಂತಕ್ಕಂಥ ರೀತಿಯೊಳಗೆ ಮಾಡಿಕೊಂಡಿರ್ತಕ್ಕಂಥದ್ದು ಒಂದು ಈ ಹಬ್ಬ. ಆರಂಭದಲ್ಲಿ ಪ್ರಮುಖ ಪಾತ್ರ ದೇವಪ್ಪ ಮಡಿವಾಳರವರು, ಆನಂತರ ಚಾಯಪ್ಪ ಬೆನಕಟ್ಟಿಯವರು, ಬಸವರಾಜ್ ಜೇರ್ಕಲ್ ಅವರು, ಗುರಪ್ಪ ನೇಮ್ತಿಯವರು. ಅದೇ ತೆರನಾಗಿ ಇತ್ತೀಚೆಗೆ ಎರಡು ಸಾವಿರ ಹದಿನಾರರಿಂದ ಕೃಷ್ಣ ಹಾಸಿಲ್ಕರ್ ಅವರು, ಕುಮಾರ್ ಬೆನಕಟ್ಟಿ, ಈಗ ಸದ್ಯಕ್ಕೆ ಪುನಃ ಕೃಷ್ಣ ಹಾಸಿಲ್ಕರ್ ಅವರೇ ಈ ಪಾತ್ರದೊಳಗೆ ಮುಂದುವರಿತಾ ಇದ್ದಾರೆ. ಇದು ಪ್ರಮುಖವಾಗಿರ್ತಕ್ಕಂಥ ಪಾತ್ರ, ಹೆಣದ ಪಾತ್ರ. ಇದಕ್ಕೆ ಬಾನಂತಿ ಅಂತ ಕರೀತಾರೆ. ಆ ಬಾನಂತಿಯ ಶವದ ಅನುಕು ನಟನೆ ಅದು. ಅದಕ್ಕೆ ಪೋಷಕ ಪಾತ್ರದಲ್ಲಿ ಅತಿ ಜನರ ಮನಸ್ಸನ್ನು ಗೆದ್ದವರು ಚಂದ್ರು ಕಲ್ಲಿಗನೂರ್ ಹಡಪದ್ ಅಂತೇಳಿ, ಈಶ್ವರ್ ಅಣ್ಣಿಗೇರಿ, ಹನುಮಂತ ಗಿರಿಸಾಗರ, ಈರಣ್ಣ ಹೆಬ್ಬಳ್ಳಿ, ಶಿವು ಕವಡಿಮಟ್ಟಿ, ಅಪ್ಪು ಗಾಜಿ, ಶಶಿಕಾಂತ್ ಕಂಗಳ್, ಪ್ರಸಾದ್ ಬೇವೂರು, ಪುನವಂತಪ್ಪ ಸಂಕನೂರು, ಬಸವರಾಜ್ ಕಲಾದಗಿ, ಶಶಿಕಾಂತ್ ಕಂಗಳ್ ಮತ್ತು ಪ್ರಸಾದ್ ಬೇವೂರು. ಇನ್ನು ಚಲುವಾದಿ ಪಾತ್ರ ಇದು ಬಹಳ ಆಕರ್ಷಕವಾಗಿರ್ತಕ್ಕಂಥದ್ದು, ಜನರಿಗೆ ಜಾಗೃತಗೊಳಿಸೋದು. ಸಚಿನ್ ರಾಂಪುರ್ ಅವರು, ಮಲ್ಲಿಕಾರ್ಜುನ್ ಇಂಗಳಗಿ, ವಿಜಯ್ ಕುಮಾರ್ ಸೂಡಿ ಅವರು ಈ ಸಲ ಅದನ್ನು ನೆರವೇರಿಸುವಂಥ ರೀತಿಯೊಳಗೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಕಂಡುಕೊಂಡು ಹೋಗ್ಬೇಕನ್ನುವಂಥದ್ದು ಮಾನವ ಸಂಘ ಜೀವಿ ಅನ್ನುವಂಥ ರೀತಿಯೊಳಗೆ ಮ್ಯಾಳಗಳು ಉತ್ಪತ್ತಿ ಆದವು ಇಲ್ಲಿ ಗುಳೇದಗುಡ್ಡದೊಳಗೆ. ಈ ಮ್ಯಾಳಗಳಲ್ಲಿ ಕೆಲವು ಮ್ಯಾಳಗಳು ಸಮಾಜದ ಮೇಳಗಳೇ ಇದ್ದಾವೆ, ಒಂದೇ ಸಮಾಜಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು. ಅದರೊಳಗೆ ನಮ್ಮ ನಗ್ಲಿಪ್ಯಾಟಿ ನಾಟ್ಯ ಸಂಘದ ಮೇಳ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಇಲ್ಲೇ ಕ್ಷತ್ರಿಯರಿದ್ದಾರೆ, ಬೋವಿ ಜನಾಂಗ ಇದ್ದಾರೆ, ಕುರುಣ್ ಶೆಟ್ಟರು ಇದ್ದಾರೆ, ಆಮೇಲಿಂದ ಕ್ಷತ್ರಿಯ ಶಿವಸಿಂಹ ಇಲ್ಲಿ ಹಿಂಗೆ ಈ ತೆರನಾಗಿ ಎಲ್ಲ ಸಮಾಜದೊಳಗೊಂಡಿರ್ತಕ್ಕಂಥ ಒಂದು ಮೇಳ ನೆಗ್ಲಿಪೇಟೆ ಮೇಳ. ಇದು ಕುವೆಂಪುರ ಅಭಿಪ್ರಾಯಂತೆ ಇದು ಸುಂದರವಾದ ಒಂದು ತೋಟ ಅನ್ನುವಂಥ ರೀತಿಯೊಳಗೆ ಬೆಳೆದುಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಆರಂಭದೊಳಗೆ ಹಿರಿಯರು ಸುಮಾರು ಒಂದು ನೂರರಿಂದ ಒಂದು ನೂರ ಇಪ್ಪತ್ತು ಮನೆಗಳನ್ನು ಒಳಗೊಂಡಿರ್ತಕ್ಕಂಥ ಮೇಳ ನಮ್ಮದು. ಈ ಒಂದೂರ ಇಪ್ಪತ್ತು ಮನೆಗಳಲ್ಲಿ ಬಂದಿರತಕ್ಕಂತಹ ದುಃಖದ ಸಂದರ್ಭನೇ ಇರಲಿ, ಸುಖದ ಸಂದರ್ಭನೇ ಇರಲಿ, ದುಃಖದ ಸಂದರ್ಭ ಬಂದಾಗ ಹಿರಿಯರು ಸೇರಿ ದೈವ ಹೇಳೋದು ಅಂತ ಮಾಡ್ತಾರೆ. ಅಲ್ಲಿ ಸಾಂತ್ವನವನ್ನು ಹೇಳೋದು. ಯಾರ ಮನೆಗೂ ಆ ಮೇಳದಲ್ಲಿರ್ತಕ್ಕಂಥ ಮನೆ ಇದು ಬಡವರದಾಗಲಿ ಶ್ರೀಮಂತ ಆಗಲಿ ಭಿನ್ನಾಭಿಪ್ರಾಯ ಇಲ್ಲದೇ ಆ ಚಟುವಟಿಕೆ ಒಂದು ದೈವ ಹೇಳ್ತಕ್ಕಂಥ ಒಂದು ಕಾರ್ಯಕಲಾಪ. ಇದನ್ನು ಯಾರ ಮನೆಯೊಳಗೆ ತೀರ್ಕೊಂಡಿರ್ತಾರೆ ಅವತ್ತಿನ ದಿವಸ ಯಾರೂ ಹೇಳದೆ ನಮ್ಮ ಮೇಳದ್ದು ಅಂತ ಹೋಗಿ ಕೂತು ಇತ್ತು ಅವರ ದುಡ್ಡಿನೊಳಗೆ ಮಾಡೋದು. ಮಣ್ಮಣ್ಣು ಒಂದು ಸಂದರ್ಭ ಬಂತು, ಹಣಕಾಸಿನ ತೊಂದರೆ ಇದ್ದಾಗನೂ ಮೇಳ ಹಿಂದೇಟು ಹಾಕುದಿಲ್ಲ, ಆ ಕಾರ್ಯಕಲಾಪಗಳನ್ನು ಮುಗಿಸ್ಬಿಡೋದು. ಅಲ್ಲೇ ಮೊನ್ನೆ ಒಂದು ಇಂಥದ್ದೇ ಸಂದರ್ಭ, ಅವ್ರ ಮನೆಯನ್ನ ಇಲ್ಲಿ ಹೇಳ್ದಲ್ಲ, ಆ ಅವರಿಗೆ ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ, ಮೇಳ ನಿಂತುಕೊಂಡು ಆ ಸಮಸ್ಯೆಯನ್ನು ಪರಿಹಾರ ಮಾಡಿ ಅಂತ್ಯಕ್ರಿಯೆಯನ್ನು ಮಾಡಬೇಕಾಗಿ ಬಂತು. ಇಂಥ ಜವಾಬ್ದಾರಿಯನ್ನು ಮೇಳ ತೆಗೆದುಕೊಳ್ತಕ್ಕಂಥದ್ದು ಇದು ಪ್ರಮುಖವಾಗಿರೋ ಚಟುವಟಿಕೆ ಮೇಳದ್ದು. ಇನ್ನು ಸುಖದ ಸಂ ಸಂತೋಷದ ಸಂದರ್ಭದೊಳಗಂತೂ ಎಲ್ಲರೂ ಭಾಗವಹಿಸ್ತಾರೆ. ಅಲ್ಲೇ ಮದುವೆಯ ಸಂದರ್ಭ, ಮದುವೆ ಆಗಬೇಕು ಅಂತ ಆ ಮನೆಗಿತ್ತು ಅಂತಂದ್ರೆ ಮೊದಲ ಒಂದು ಸೂಚನೆ ಕೊಡ್ತಾರೆ, ಹಿರಿಯರು ಕರೀತಾರೆ, ಬರಬೇಕು ಅಂತ ಒಂದು ಸೂಚನೆ ಮೇಳದೊಳಗಿದು. ಹಿರಿಯರೆಲ್ಲ ಕೂಡ್ತೀವಿ, ಏನಪ್ಪ ಯಾಕೆ ಕರೆದಿರಿ ಏನು ಅಂತ ಕೇಳಿದಾಗ, ನಾಳೆ ನಮ್ಮ ಮನೆಯೊಳಗೆ ಮದುವೆ ಅದ, ಅದಕ್ಕೆ ಸಮಾಜದವರು, ಇಲ್ಲಿ ಸಮಾಜನದ ಮೇಳನದ್ರಿ, ಸಮಾಜದವರು ಮೇಳದವರು ಕೂಡಿ ಈ ಬಡವನ ಕಾರ್ಯಕಲಾಪಗಳನ್ನು ಯಶಸ್ವಿಗೊಳಿಸ್ಬೇಕಂತ ಕೇಳ್ತಾರಲ್ಲಿ. ನಾವು ನಿಂತು ಎಲ್ಲವನ್ನು ಮಾಡಿಕೊಡ್ತೀವಿ ಅಂತೇಳಿ ಪ್ರಸಂಗ ಬಂದರೆ ಮೇಳದೊಳಗೆ ನಾವು ಸಂಗ್ರಹ ಮಾಡಿರ್ತಕ್ಕಂಥ ದುಡ್ಡು ಇರ್ತದೆ, ಅದನ್ನು ಹಾಕುವ ಪ್ರಸಂಗ ಬಂದ್ರೂ ಹಾಕ್ತೀವಿ. ಒಂದು ಮದುವೆ ಮಾಡಿದರೆ, ಹೆಣ್ಣಿನ ಮದುವೆ ಮಾಡಿದರೆ ಐದುನೂರು ರೂಪಾಯಿ ಅಂತ ತಿಳ್ಕೊಂಡು ವಂತಿಗೆಯನ್ನು ಮೇಳಕ್ಕೆ ತಗೋತೀವಿ ನಾವು. ಒಂದು ಗಂಡಿನ ಮದುವೆ ಆಯ್ತು ಹನ್ನೊಂದು ನೂರು ರೂಪಾಯಿ ಅಂತ ಮೇಳ ತಗೊಳ್ತೀವಿ. ಇದು ಆಪತ್ತು ನಿಧಿ ಅನ್ನುವಂಥ ರೀತಿಯಲ್ಲಿ ಮೇಳ ಸಂಗ್ರಹ ಮೊದಲಿಂದ ಮಾಡ್ಕೊತ ಬಂದಿರತಕ್ಕಂಥದ್ದು. ಹೀಗೆ ಸುಖದ ಸಂದರ್ಭದ ಚಟುವಟಿಕೆಗಳನ್ನು ಸತ್ತಾಗ ದೈವ ಅಂತಕ್ಕಂಥ ರೀತಿಯೊಳಗೂ ಮಾಡ್ತಾ ಬಂದಿರತಕ್ಕಂಥದ್ದು. ಹೀಗೆ ಮಾಡ್ತಾ ಬಂದು ಮಾಡ್ತಾ ಬಂದಿರತಕ್ಕಂಥದ್ದು ಮನರಂಜನೆ ಇರಬೇಕಂತ ನಾಟಕ, ಹಲಿಗೆ ವಾದನ ಇತ್ಯಾದಿ ನಡೆದಂತೆ ಈ ಮದುವೆ ಮುಂಜುವೆ ಕಾರ್ಯಕಲಾಪಗಳನ್ನು ಮೇಳದ ಹಿರಿಯರೇ ನಿಂತುಕೊಂಡು ಯಶಸ್ವಿ ಮಾಡ್ತಾ ಇರತಕ್ಕಂಥದ್ದು. ಇದರ ಮಧ್ಯದೊಳಗ ಮೇಳ ಮಾಡ್ಕೊಂಡು ಬಂದಿರತಕ್ಕಂಥ ಚಟುವಟಿಕೆ ಯಾರ ಕಾರ್ಯಕಲಾಪಗಳನ್ನು ನಿಲ್ಲಿಸುವಂತ ನಿಂತು ಮಾಡೋದಂತೂ ಒಂದು ತಾವೇ ತಾವೇ ಅಂಡರ್ಸ್ಟ್ಯಾಂಡಿಂಗ್, ಅದು ಬರಬೇಕು, ಬಂದು ನಿಲ್ಲಬೇಕು, ಯಶಸ್ವಿ ಆಗುತ್ತಾನೆ ಮಾಡಿ ಹೋಗ್ಬೇಕಂತಕ್ಕಂಥದ್ದು. ಯಾವ ಕೋರ್ಟ್ ಕಚೇರಿನೂ ಆ ಆಜ್ಞೆ ಮಾಡದೇ ಇರತಕ್ಕಂಥ ರೀತಿ ಹಿರಿಯರ ಮಾತಲ್ಲಿ ನಡೀತಿರ್ತದೆ. ಇಂಥ ಚಟುವಟಿಕೆ ಮಾಡ್ತಾ ಬಂದಂತೆ ವರ್ಷಕ್ಕೆ ಒಂದು ಎರಡು ಮೂರು ದೊಡ್ಡ ದೊಡ್ಡ ಕಾರ್ಯಕಲಾಪಗಳನ್ನು ಈ ಮೇಳದ ಆಶ್ರಯದೊಳಗೆ ನಾವು ಮಾಡ್ತಾ ಬಂದೀವಿ. ಈ ಹೀಗೆ ಮಾಡ್ಕೋತ ಹೋದ್ರೆ ಜನರ ಮೇಲೆ ಭಾರ ಆಗ್ತದೆ ಅಂತ ತಿಳ್ಕೊಂಡು ಸರ್ಕಾರದಿಂದ ಅನುದಾನ ತೆಗೆದುಕೊಂಡು ಮಾಡಬೇಕು ಅಂತ ಒಂದು ವಿಚಾರ ಬಂತು. ಆವಾಗ ಒಂದು ಸಂಸ್ಥೆಯನ್ನು ನಾವು ರಿಜಿಸ್ಟರ್ ಮಾಡಿದ್ವಿ. ಅದು ಎರಡು ಸಾವಿರ ಹದಿನಾರರಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಿದ್ವಿ. ಆವಾಗ ಸುಮಾರು ಒಂದು ಹದಿನೇಳು ಹದಿನೆಂಟು ಜನದ ಒಂದು ಸಮಿತಿ ಅಂತ ಮಾಡಿಕೊಂಡು ಕನ್ನಡ ಮತ್ತು ಕಲ್ಚರ್ ಇಲಾಖೆ, ಸಂಸ್ಕೃತಿ ಇಲಾಖೆಯಿಂದ ಏನಾದರೂ ತೆಗೆದುಕೊಂಡು ಇನ್ನೂ ನಾವು ಯಾವುದೇ ಅನುದಾನ ತೆಗೆದುಕೊಳ್ಳ ನಾವೇ ಸ್ವತಃ ಸಂಗ್ರಹ ಮಾಡಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಎರಡು ಪ್ರಮುಖವಾಗಿರ್ತಕ್ಕಂಥ ಕಾರ್ಯ ಕಾರ್ಯಕಲಾಪ ಮಾಡ್ತೀವಿ. ಒಂದು ಗಣೇಶ ಚತುರ್ಥಿ ಒಂಬತ್ತು ದಿನಗಳವರೆಗೆ ನಾವು ಕೂಡಿಸಿರ್ತೀವಿ ಗಣ ಗಣಪತಿಯನ್ನು. ಅದಕ್ಕೆ ನಮ್ಮ ಮೇಳದವರ ಹತ್ರಷ್ಟು ಮಾತ್ರ ಸಂಗ್ರಹ ಮಾಡಿರ್ತೀವಿ. ಆವಾಗ ಜನರಲ್ಲಿರ್ತಕ್ಕಂಥ ಏನು ಕಲೆಯದವರು ಇದಕ್ಕೆ ಪ್ರೋತ್ಸಾಹ ಕೊಡೋ ಸಲುವಾಗಿ ನೃತ್ಯ ಮೇಳ ತರಿಸಿರ್ತೀವಿ, ನಾಟಕ ಆಡುವಂಥದ್ದು, ಆಮೇಲೆ ಓಣಿಯೊಳಗೆ ಕೋಲಾಟ ಇತ್ಯಾದಿ, ಆಮೇಲೆ ಸ್ತ್ರೀಯರಿಗೆ ಕೆಲವೊಂದಿಷ್ಟು ಸ್ಪರ್ಧೆಗಳು ಇತ್ಯಾದಿಯನ್ನು ಒಂಬತ್ತು ದಿವಸ ಗಣೇಶ ಚತುರ್ಥಿಯ ಮುಂದೆ ಮಾಡ್ತಿರ್ತೀವಿ. ಇನ್ನು ಇದ್ರ ಜೊತೆಗೆ ಮತ್ತೊಂದು ಕಾರ್ಯಕಲಾಪ ನಾವು ಮಾಡ್ತಾ ಇದ್ವಿ. ಗಣೇಶ ಚತುರ್ಥಿ ನಂತರ ಆಯ್ಕೆ ಮಾಡಿಕೊಂಡದ್ದು ಇದು ಹೋಳಿ ಹುಣ್ಣಿಮೆ ಕಾರ್ಯಕ್ರಮ. ಈ ಎರಡರ ಮಧ್ಯದಲ್ಲಿ ನಮ್ಮಲ್ಲೇ ರಾಷ್ಟ್ರಕ್ಕಾಗಿ, ದೇಶಕ್ಕಾಗಿ, ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಿದ್ದಾರೆ ಅಂತ ಕೆಲವರನ್ನು ನಾವು ಗೌರವಿಸಬೇಕಲ್ಲ ಅಂತ ಒಂದು ವಿಚಾರ ಬಂತು. ಈಗ ಐದು ವರ್ಷದಿಂದ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಈ ನಗ್ಗಲಿಪೇಟೆ ಮೇಳದ ಮೇಳದ ಆಶ್ರಯ ಮಾಡ್ತೀವಿ. ಹೋದ ವರ್ಷ, ಹಿಂದಿನ ವರ್ಷ ಆಗಸ್ಟಕ್ಕೆ ಎಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯ ಜೀವಿಗಳು ಮೇಳಕ್ಕಾಗಿ ಸೇವಿಸಿಕೊಂಡವರಿದ್ದಾರೆ. ಪ್ರತಿಯೊಬ್ಬರ ಮನೆ ಮನೆಯ ಮನ ಮನ ಮನದ ಕಾರ್ಯಕಲಾಪವನ್ನು ಮಾಡಿದ್ದಾರೆ. ಅವರಿಗೆ ಮೇಳದಿಂದ ಒಂದು ಗೌರವ ಆಗಬೇಕಲ್ಲ ಅಂತ ತಿಳ್ಕೊಂಡು ಎಂಬತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಹದಿನೇಳು ಜನ, ಅದರೊಳಗೆ ಹಿರಿಯರಾಗಿರ್ತಕ್ಕಂಥ ಬಣ್ಣಿ ಅಮ್ಮ ದೊಡ್ಡಂಬರಪ್ಪ ಹಿರಿಯರು ಅಂಥ ವಯಸ್ಸಿನವರು ಹದಿನೈದು ಜನರಿಗೆ ನಾವು ವೇದಿಕೆ ಮೇಲೆ ಕೂಡಿಸಿ ಧ್ವಜಾರೋಹಣವನ್ನು ಅವರ ಕೈಯಿಂದನೇ ಮಾಡಿಸಿ ಆ ಹದಿನೈದು ಜನರಿಗೆ ಸನ್ಮಾನವನ್ನು ಅಲ್ಲಿ ನೆರೆದಿರ್ತಕ್ಕಂಥ ನಾವು ಸಮಿತಿಯವರು ಮಾಡಿರ್ತಕ್ಕಂಥ ಇದೊಂದು ಹೊಸ ಕಾರ್ಯಕ್ರಮ. ಆಗಸ್ಟ್ ಹದಿನೈದು ಕೇವಲ ಕುಣಿಯೋದು, ಡ್ಯಾನ್ಸ್ ಮಾಡೋದಲ್ಲ, ರಾಷ್ಟ್ರೀಯ ಪ್ರಜ್ಞೆಯನ್ನು ಯುವಕರಲ್ಲಿ ಬೆಳೆಸಬೇಕಾಗತ್ತೆ. ಅವತ್ತೊಬ್ಬರು ಯಾರಾದರೂ ಅನುಭವಿಗಳಿಂದ ಕರೆಸಿ ಉಪನ್ಯಾಸವನ್ನು ಮಾಡಿಸಿ ಆ ಕಾರ್ಯಕ್ರಮ. ಇನ್ನು ಗಣೇಶ ಚತುರ್ಥಿ ಒಂದು ದೊಡ್ಡ ಕಾರ್ಯಕ್ರಮ, ಇನ್ನೊಂದು ಹೋಳಿ ಹಬ್ಬದ ಕಾರ್ಯಕ್ರಮ ಆಗಸ್ಟ್ ಹದಿನೈದು. ಇಂಥ ಚಟುವಟಿಕೆಯನ್ನು ಮಾಡೋದ್ರ ಜೊತೆಗೆ ಮ್ಯಾಳದ ಒಂದು ನೂರ ಇಪ್ಪತ್ತು ಮನೆಯೊಳಗೆ ಯಾವುದೇ ಸಂದರ್ಭ ಬಂದಿರಲಿ ಅಲ್ಲಿ ನಿಂತುಕೊಂಡು ಆ ಎಲ್ಲ ಕಾರ್ಯಕಲಾಪಗಳನ್ನು ಯಶಸ್ವಿ ಮಾಡಿಕೊಡೋದು ಈ ಮೇಳದ ಉದ್ದೇಶ. ಯಾವ ಕಾರ್ಯಕ್ರಮ ನಿಲ್ಲೋದಿಲ್ಲ. ಇನ್ನು ಈ ಸ್ಥಳೀಯವಾಗಿ ಈ ಎಲ್ಲಿ ಒಂದು ಗುಳೇದಗುಡ್ಡದೊಳಗೆ ದೇವಸ್ಥಾನದ ಅಲ್ಲೊಂದು ಜಾತ್ರೆ ಇರ್ತದೆ, ಜಾತ್ರೆಗೆ ನಾಟಕ ಅಂತ ಇರ್ತದೆ. ಪ್ರತಿ ವರ್ಷ ನಾವು ಆ ನಮ್ಮಲ್ಲಿ ಗೋ ಗೋಪಾಲಪ್ಪನ ಸದರು ಅಲ್ಲೇ ಜಾತ್ರೆ, ಆ ಜಾತ್ರೆಗೆ ಎರಡು ನಾಟಕವನ್ನು ಆಡುವಂಥ ಪರಂಪರೆ ಇತ್ತು ಮೊದಲು. ಒಂದಾದ್ಮೇಲೆ ಒಂದು ಮೂರು ಮೂರು ತಾಸಿನ ಎರಡು ಎರಡು ನಾಟಕ. ಮೊನ್ನೆ ಮೊನ್ನೆ ತಾವು ನೋಡಿದಂತೆ ಇಲ್ಲೇ ಹೊಸಪೇಟೆ ಒಳಗೆ, ತೆಗಳಪೇಟೆ ಒಳಗೆ ಶಾಲೇಶ್ವರ ದೇವಸ್ಥಾನದೊಳಗೆ ಐದು ಮೇಳಗಳು ಕಂಟಿನ್ಯೂಸ್ ಆಗಿ ಒಂದು ಬಿಟ್ಟು ಒಂದು ಬಿಟ್ಟು ಅಂತ ತಿಳ್ಕೊಂಡು ಮಾಡ್ತಿರ್ತವೆ. ಹಾಗೆ ಊರು ತುಂಬ ಮೂವತ್ತ್ಮೂರು ಮೇಳಗಳು ಆಡ್ತಾ ಇರ್ತಕ್ಕಂಥ ನಾಟಕ ನಮ್ಮಲ್ಲಿ ಒಂದು ಪರಂಪರೆ. ಇಲ್ಲೇನೆ ಹೋದ ವರ್ಷ ನಮ್ಮ ಮಠ, ನಮ್ಮ ಒಂದನೇ ವಾರ್ಡಿನ ಈ ನಗ್ಲಿಪೇಟೆ ಮೇಳದ ಅಲ್ಲಿರ್ತಕ್ಕಂಥ ಒಂದು ಶರಣರ ದೇವಸ್ಥಾನ, ಅಕ್ಕಲಕೋಟೆಯ ರೇವಣಸಿದ್ಧ ಶರಣರ ದೇವಸ್ಥಾನ, ಅದ್ರ ಜಾತ್ರೆ ದವನಧುನಿಗೆ ಆಗ್ತಿರ್ತದೆ. ಸುಮ್ಮನೆ ಬಿಡುವುದಿಲ್ಲ. ನಮ್ಮಲ್ಲಿ ಒಂದು ಕಲಾವಿದರದೊಂದು ಹವ್ಯಾಸ, ಈ ಸಲ ದೊಡ್ಡಾಟವನ್ನೇ ಆಡಬೇಕು ಅನ್ನೋದು ದಕ್ಷಬ್ರಹ್ಮ ನಾಟಕವನ್ನು ಎರಡು ವರ್ಷದಿಂದ ನಾವು ಇಲ್ಲೇ ರೇವಣಸಿದ್ಧ ಶಿವಶರಣ ಮಠದೊಳಗೆ ಇಂಥ ಕಾರ್ಯಕಲಾಪವನ್ನು ಮೇಳದ ಆಶ್ರಯದೊಳಗೆ ಬರ್ತಕ್ಕಂಥ ಎಲ್ಲ ದೊಡ್ಡ ಕಾರ್ಯಕಲಾಪಗಳು, ಸ ಬಯಲಾಟಗಳು, ದೊಡ್ಡಾಟಗಳು, ಸಾಮಾಜಿಕ ಆಟಗಳು, ಆಮೇಲಿಂದ ಹೋಳಿ ಹುಣ್ಣಿಮೆ ಕಾರ್ಯಕ್ರಮ, ಗಣೇಶ ಚತುರ್ಥಿ ಕಾರ್ಯಕ್ರಮ, ಆಮೇಲೆ ರಾಷ್ಟ್ರೀಯ ದಿನಾಚರಣೆ, ಈ ಎಲ್ಲವನ್ನು ಮಾಡ್ತಾ ಮಾಡ್ತಾ ಮನೆ ಮನೆಯ ಕೌಟುಂಬಿಕವಾಗಿರತಕ್ಕಂಥ ಒಮ್ಮೊಮ್ಮೆ ಸಮಸ್ಯೆ ಬಂದಿರ್ತಾವೆ. ಆ ಸಮಸ್ಯೆ ಬಗೆಹರಿಸುವುದ್ರೊಳಗ ಹಿರಿಯರು ಸಮಾನವಾದ ಪಾಲು ತೆಗೆದುಕೊಂಡು ಹಿರಿಯರ ಮಾತನ್ನು ಕೇಳಬೇಕಂದ್ರೆ ಕೇಳಲೇಬೇಕು. ಆ ತೆರನಾಗಿರ್ತಕ್ಕಂಥ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥ ಮೇಳಗಳು ಇದು ನಮ್ಮ ಗುಳೇದಗುಡ್ಡದ ವೈಶಿಷ್ಟ್ಯ. ಇದು ಮೇಳದ ಹಿರಿಯರಿಲ್ಲದೆ ಯಾವ ಚಟುವಟಿಕೆಗಳು ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು ನಮ್ಮ ಗುಳೇದಗುಡ್ಡದ ಒಂದು ವೈಶಿಷ್ಟ್ಯ.
ಹಿರಿಯರಿಗೆ ಗೌರವ ಕೊಡೋದು ಕಿರಿಯರದು, ಕಿರಿಯರಿಗೆ ಪ್ರೋತ್ಸಾಹ ಕೊಡೋದು ಹಿರಿಯರ ಜವಾಬ್ದಾರಿ ಅಂತಕ್ಕಂಥ ರೀತಿ ಮಾಡ್ಕೊಂಡು ಬಂದಿರತಕ್ಕಂಥ ಯಶಸ್ವಿಯುತವಾಗಿರತಕ್ಕಂಥ ಶತಮಾನ ಕಂಡ ಒಂದು ಮೇಳ ನಮ್ಮ ನಗ್ಲಿಪ್ಯಾಟಿ ನಾಟ್ಯ ಸಂಘ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಸಂತೋಷ ಅನಿಸ್ತದೆ. ಅದೊಂದು ರಿಜಿಸ್ಟರ್ ಸಮಿತಿನೇ ಇದೆ, ಆ ನಗ್ಲಿಪ್ಯಾಟಿ ನಾಟ್ಯ ಸಂಘ ಅಂತ ತಿಳ್ಕೊಂಡೊಂದು. ಆ ಪೂರ್ವತಃ ಈ ಸದ್ಯಕ್ಕೆ ಹಿರಿಯರಾಗಿರತಕ್ಕಂಥವ್ರು ಡಾಕ್ಟರ್ ಮಲ್ಲೇಶಪ್ಪ ಸೂಡಿಯವರು, ಪುರುಷೋತ್ತಮ ಗಂಡಿಯವರು, ನಾರಾಯಣಪ್ಪ ಚಿತ್ರಗಾರವರು, ಕೇಶಪ್ಪ ಇಂಗಳಗಿ, ರೇವಣಸಿದ್ದಪ್ಪ ಇಂಗಳಗಿ, ಮಾಗುಂಡಪ್ಪ ಅರಕಲ್ಚೆಟ್ಟಿ, ಸಂಗಣ್ಣ ಬೆಟಗೇರಿ, ಅಶೋಕ್ ಬಾದೊಡಗಿ, ಡಾಕ್ಟರ್ ಗೆದ್ದಪ್ಪ ಕೊಳ್ಳಿಯವರ ಮಗ ಕುಮಾರ್ ಗೆ ಕೊಳ್ಳಿ, ಡಾಕ್ಟರ್ ಕೆ ಟಿ ಗಾಜಿಯವರು, ಪುನವಂತಪ್ಪ ಸಂಕನೂರವರು, ಕೃಷ್ಣ ಹಾಸಿಲ್ಕರ್, ಕೇಮಣ್ಣ ರಾಂಪುರ್, ಮುತ್ತಣ್ಣ ಮಡಿವಾಡರ್, ಮೌನೇಶ್ ಪತ್ತಾರ್, ಗಂಗಾಧರ್ ಪತ್ತಾರ್, ಈ ಸದ್ಯ ಇರತಕ್ಕಂಥ ಸಮಿತಿ. ಮುನ್ನಾ ಕೊಣ್ಣೂರವರು. ಇನ್ನು ಇನ್ನೂ ಚಟುವಟಿಕೆ ಸುಂದರವಾಗಿ ಇರಬೇಕು ಅಂತ ಅನ್ನೋದಕ್ಕೆ ಯುವಕರನ್ನು ತೊಡಗಿಸಿಕೊಳ್ಳುವಂಥ ಒಂದು ವಿಧಾನವನ್ನು ನಾವೆಲ್ಲ ಮಾಡ್ತಿರ್ತೀವಿ. ಆ ಯುವಕ ಸಮಿತಿಯೊಳಗೆ ಮಲ್ಲಿಕಾರ್ಜುನ್ ಇಂಗಳಗಿ ಇವನೇ ಪ್ರಮುಖವಾಗಿರತಕ್ಕಂತಹ ಚಲವಾದಿ ಪಾತ್ರವನ್ನು ಮಾಡಿ ಎಲ್ಲರ ಮನಸ್ಸನ್ನು ಗೆದ್ದಿರ್ತಕ್ಕಂಥವ್ರು. ಅದನ್ನು ನಾನು ಮುಂದುವರಿಸ್ತೇನೆ ಅನ್ನುವಂಥ ರೀತಿಯೊಳಗೆ ಮುಂದೆ ಬಂದವರು ಈ ಸಲ ವಿಜಯಕುಮಾರ್ ಸೂಡಿ. ಇದು ಯುವಕ ಒಂದು ಮಂಡಳಿ. ಇದು ಮಲ್ಲಿಕಾರ್ಜುನ್ ಇಂಗಳಗಿ, ವಿಜಯಕುಮಾರ್ ಸೂಡಿ, ಜಗದೀಶ್ ಗಂಡಿ, ಅಪ್ಪಾಜಿ ಗಾಜಿ, ಸಚಿನ್ ರಾಂಪುರ್, ಅಮರೇಶ್ ಹಂದ್ರಾಳ್, ಗಣೇಶ್ ಕೊಳ್ಳಿ, ಕೂಡ್ಲಪ್ಪ ಕೋಡ್ಬಳೆ, ಹನುಮಂತ ಗಿರಿಸಾಗರ, ಕೃಷ್ಣ ಹಾಸಿಲ್ಕರ್, ಶಿವಾನಂದ ಬಾದೊಡಗಿ, ಗಿರೀಶ್ ಮಡಿವಾಡರ್, ಈರಣ್ಣ ನೇಮ್ತಿ, ಸಿದ್ದು ಗಾಳಿ, ಸಂತೋಷ್ ಕೊಳ್ಳಿ. ಹೀಗೆ ಯುವಕರನ್ನು ಇದರೊಳಗೆ ತೊಡಗಿಸಿಕೊಂಡು ಈ ಕಲೆ ನಿರಂತರವಾಗಿ ಪರಂಪರಾಗತವಾಗಿ ಮುಂದುವರೆದುಕೊಂಡು ಬರಬೇಕು ಅನ್ನುವಂಥ ಒಂದು ಸೂಚನೆ. ಆ ಹಿರಿಯರಿಗೆ ಅತ್ಯಂತ ಗೌರವ ನೋಡ್ಕೊಳ್ತಕ್ಕಂಥ ಒಂದು ವಿಧಾನ ಈ ಮ್ಯಾಳದ ಮನೆಯೊಳಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಪೊಲೀಸ್ ಸ್ಟೇಷನ್ ಕೋರ್ಟ್ನಲ್ಲೂ ಬಗೆಹರಿದೇ ಇರತಕ್ಕಂಥದ್ದು ಹಿರಿಯರ ಸಮಕ್ಷದಲ್ಲಿ ಬಗೆಹರಿತಿರ್ತಕ್ಕಂಥ ರೀತಿಯೊಳಗೆ ಇದೊಂದು ಪ್ರಮುಖವಾಗಿರತಕ್ಕಂಥ ಚಟುವಟಿಕೆ. ಇದಕ್ಕೆ ಮನರಂಜನೆ ಆಯಿತು. ಆಮೇಲೆ ಮದುವೆ ಮುಂಜಿಯೋದ್ರೊಳಗೂ ಹಿರಿಯರು ಮೊದಲು ಮಾಡಿಕೊಂಡು, ಮೊದಲು ನಾನು ಆಗಲೇ ಹೇಳಿದೆ, ಆ ಹಿಂದೊಮ್ಮೆ ನೀರಿನ ತೊಂದರೆ ಇದ್ದಾಗ ಹಿರಿಯರು ಬಂದು ಮದುವೆ ಮುಂಜಿ ಮಾಡಿದ್ರೆ ಹಿರಿಯರ ಮಾತನ್ನು ಯಾವ ಕಿರಿಯರು ಮೀರ್ತಿರ್ಲಿಲ್ಲ. ಅವಾಗ ಸಾಂಸ್ಕೃತಿಕ ಕೇಂದ್ರಗಳ ತವರು ಮನೆಯದು. ಇಲ್ಲಿ ಇರುವಂಥ ಈಗ ಸದ್ಯದ ಮೂವತ್ತೈದು ಮೇಳಗಳು, ಅಂದಿನ ಐವತ್ಮೂರು ಮೇಳಗಳು. ಗುಳೇದಗುಡ್ಡದೊಳಗೆ ಯಾವುದಾದ್ರೂ ಒಂದು ದೊಡ್ಡ ಕಾರ್ಯಕ್ರಮ ನಡೀತದೆ ಅಂತಾರೆ ಎಲ್ಲ ಮೇಳಗಳ ಸಹಕಾರವನ್ನು ತೆಗೆದುಕೊಂಡು ಮಾಡತಕ್ಕಂಥದ್ದು ಜಾಯಮಾನ. ಆ ತೆರನಾಗಿ ಮೊನ್ನೆ ಮೊನ್ನೆ ಜಗದ್ಗುರು ಗುರುಸಿದ್ದೇಶ್ವರ ಬೃಹನ್ ಮಠದೊಳಗೆ ಪೀಠಾರೋಹಣ ಅಂತ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿದರು, ನಾಡು ಮೆಚ್ಚುವಂಥ ಕಾರ್ಯಕ್ರಮ ಮಾಡಿದರು. ಆವಾಗ ಎಲ್ಲ ಮೇಳಗಳಿಗೂ ಅವರು ಆಮಂತ್ರಣ ಕೊಟ್ಟಾಗ ಕಾರ್ಯಕ್ರಮ ಒಂದು ತಿಂಗಳು ಮಾಡಿದ್ರು ಅವರು. ಆಮೇಲೆ ಒಂಬತ್ತು ದಿವಸದ ಪ್ರಮುಖ ಕಾರ್ಯಕ್ರಮ. ಆ ಒಂಬತ್ತು ದಿವಸದ ಎಲ್ಲ ಕಾರ್ಯಕಲಾಪಗಳನ್ನ ಇಡೀ ನಮ್ಮ ನೆಗ್ಲಿ ಪ್ಯಾಟಿ ಮೇಳದ ಹಿರಿಯರು ಕಾರ್ಯಕರ್ತರು ನಿಂತು ಯಶಸ್ವಿ ಮಾಡಿಕೊಟ್ಟು ಒಳ್ಳೆಯ ನಾಟ್ಯ ಸಂಘ, ಒಳ್ಳೆಯ ಮೇಳ ಅಂತಕ್ಕಂಥ ಬಿರುದನ್ನು ಜಗದ್ಗುರು ಬಸವರಾಜ ಪಟ್ಟದಾರ ಮಹಾಸ್ವಾಮಿ ತೆಗೆದುಕೊಂಡಿರ್ತಕ್ಕಂಥದ್ದು ನಮ್ಮ ಜಾಯಮಾನ. ಹಿಂದೊಮ್ಮೆ ಕಳಸಾರೋಹಣ ಅಂತ ಮಾಡಿದರು ಶಿವಶರಣರ ಮಠ ಅಕ್ಕಲ್ ಅಕ್ಕಲ್ಕೋಟದು. ಆವಾಗ ಹಿಂದಿರ್ತಕ್ಕಂಥ ಎಲ್ಲ ವಯೋವೃದ್ಧ ಹಿರಿಯರು ಮೊದಲು ಮಾಡಿಕೊಂಡು ಒಂದು ಜವಾಬ್ದಾರಿ ಕೊಟ್ಟರು ನಮ್ಮ ಮೇಳಕ್ಕೆ. ಸುಮಾರು ಹತ್ತು ಲಕ್ಷಗಟ್ಟಲೆ ಜನ ಬರ್ತಾ ಇದ್ರೆ ಅದಕ್ಕೆ ನೀರಿನ ವ್ಯವಸ್ಥೆ ನಿಮ್ಮ ಮೇಳದಿಂದನೇ ಆಗಬೇಕು ಅಂತಂದಾಗ ನೆಗ್ಲಿಪ್ಯಾಟಿ ಮೇಳದ್ರು ನಿಂತ್ಕೊಂಡು ನೀರು ಸರಬರಾಜು ಮಾಡಲಿಕ್ಕೆ ಕಾರ್ಯಕರ್ತರು ಮೊದಲು ಮಾಡಿಕೊಂಡು ಹಿರಿಯರು ಮೊದಲು ಮಾಡ್ಕೊಂಡು ನಿಂತ್ಕೊಂಡು ಏಳು ದಿನದ ಕಾರ್ಯಕ್ರಮ ಯಶಸ್ವಿ ಮಾಡಿರ್ತಕ್ಕಂಥದ್ದು. ರಾಜ್ಯ ಮಟ್ಟದ ಕಾರ್ಯಕ್ರಮ ಬಂದ್ರೂ ಮೇಳಗಳು ಭಾಗವಹಿಸುವಂಥದ್ದು ಇದು ಒಂದು ಗುಳೇದಗುಡ್ಡ ಜಾಯಮಾನ. ಕೇವಲ ನಮ್ಮ ನೆಗ್ಲಿಪ್ಯಾಟಿ ಮೇಳ ಅಂತಲ್ಲ, ಎಲ್ಲ ಮೇಳಗಳವರು ಭಾಗವಹಿಸುವಂಥದ್ದು, ಅದಕ್ಕೋಸ್ಕರ ಸಂಘಟನೆ ಆಗಿರತಕ್ಕಂಥದ್ದು ಮೇಳಗಳು. ಇನ್ನು ಮೇಳದ ಹಿರಿಯರು ಹಿರಿಯರಿಗೆ ಅನ್ಯೋನ್ಯವಾಗಿರತಕ್ಕಂಥ ಸಂಬಂಧ ಇದು ಕೂಡಿಸಿಕೊಟ್ಟಿರ್ತಕ್ಕಂಥದ್ದು ಅನ್ನುವಂಥ ರೀತಿಯೊಳಗೆ ಇದು ಒಂದು ಚಟುವಟಿಕೆ ಮೇಳದ ಮುಖಾಂತರ ನಡೀತಾ ಇರ್ತದೆ. ಇಲ್ಲೊಂದು ದೇವಿದು, ಆ ದೇವಿ ದೇವಸ್ಥಾನದೊಳಗೆ ಆ ಶಾಂಭವಿಗೆ, ಬನಶಂಕರಿ ದೇವಿಗೆ ಬೆಳ್ಳಿ ಕವಚ ಅಂತ ಮಾಡಿದ್ರು. ಅದು ದೊಡ್ಡ ಪ್ರಮಾಣ ಕಾರ್ಯಕ್ರಮ ಮಾಡಿದ್ರು ಅವರು. ಆ ಮೇಳದವರು ನಮ್ಮ ಮೇಳಕ್ಕೆ ಬರ್ತಿರ್ತಾರೆ, ನಮ್ಮ ಮೇಳದವರು ಆ ಮೇಳಕ್ಕೆ ಹೋಗ್ತಾರೆ. ಹಂಗೆ ಎಲ್ಲರೂ ಬಂದು ಒಂದು ಮೀಟಿಂಗ್ ಮಾಡಿ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಂಡಾಗ ಅತ್ಯಂತ ವೈಭವದಿಂದ ಆ ಕಾರ್ಯಕಲಾಪ ಮಾಡುದು. ಊರಿನಲ್ಲೇ ಆಗಲಿ ಪರಸ್ಥಳದಲ್ಲೇ ಬಂದಿರತಕ್ಕಂಥ ಎಲ್ಲ ಕಾರ್ಯಕ್ರಮದಾಗಿ ಮೇಳಗಳು ಒಳ್ಳೆಯ ಸಂಘಟನೆ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಗುಳೇದಗುಡ್ಡದ ಜಾಯಮಾನ. ಬಹುಶಃ ಈ ತೆರನಾಗಿರ್ತಕ್ಕಂಥ ಸಂಘಟನೆ ಬೇರೆ ಯಾವ ಗ್ರಾಮದಲ್ಲೂ ಸಿಗಲಿಕ್ಕಿಲ್ಲ ಅಂತಕ್ಕಂಥ ರೀತಿ ಇರುವಂಥ ವ್ಯವಸ್ಥೆ ಏನೋ ಹಿರಿಯರು ಮಾಡ್ಕೊಂಡ್ ಬಂದಿದ್ದಾರೆ. ಎಲ್ಲದಕ್ಕಿಂತ ಮಹತ್ವ ಅಂದ್ರೆ ದೈವ ಕೂಡುವಂಥದ್ದು. ಅದು ಯಾರೂ ಹೇಳುವಂತಿಲ್ಲ, ಕೇಳುವಂತಿಲ್ಲ. ಮಾರನೇ ದಿವಸ ಶವ ಸಂಸ್ಕಾರ ಮಾಡಿ ಮಾರನೇ ದಿವಸ ಇಡೀ ಮೇಳದ ಹಿರಿಯರು ಸಮಯಾವಕಾಶ ಇತ್ತು ಅಂದರೆ ಕೆಲವರು ವೃತ್ತಿ ಬಾಂಧವರು ಇರ್ತಾರೆ, ಆದರೆ ಇದನ್ನು ಯಾವ ಕಾಲಕ್ಕೂ ನಿಲ್ಲಿಸೋದಿಲ್ಲ ಅಂತ ಒಂದು ಜವಾಬ್ದಾರಿ ತೆಗೆದುಕೊಂಡಿರ್ತಕ್ಕಂಥ ಮೇಳ. ಇದನ್ನು ಹಿರಿಯರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಅಂತಕ್ಕಂಥ ಒಂದು ಪರಂಪರೆಯನ್ನು ಬಿಟ್ಟು ಕೊಟ್ಟು ಹೋಗಿದ್ದಾರೆ. ಇದು ನಿರಂತರವಾಗಿ ನಡೆಯಲಿ ಅಂತಕ್ಕಂಥ ರೀತಿಯೊಳಗೆ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸಹಕರಿಸಿರ್ತಕ್ಕಂಥ ನಮ್ಮ ಆತ್ಮೀಯರು ಹಿರಿಯರಾಗಿರ್ತಕ್ಕಂಥ ಸುರೇಶ್ ಬಗ್ಗಾಸರ್ ಅವರಿಗೆ, ಅನಿಲ್ ವಾಳದವರು ನಮ್ಮ ಮೇಳದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಿಕೊಂಡು ಬಹಳಷ್ಟು ಸಂತೋಷ ಅಂತ. ನಾನು ವಿಶ್ರಾಂತ ಪ್ರಾಚಾರ್ಯರು ಎನ್ ಬಿ ಚಿತ್ರಗಾರ್ ಅಂತ, ನಾರಾಯಣಪ್ಪ ಬಿ ಚಿತ್ರಗಾರ್ ಅಂತ ತಿಳ್ಕೊಂಡು ಎರಡು ಸಾವಿರ ಹನ್ನೆರಡರೊಳಗನೆ ಶಿಕ್ಷಣ ಇಲಾಖೆಯಿಂದ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದೆ. ನಿವೃತ್ತನಾಗಿ ಸಕ್ರಿಯವಾಗಿ ಈಗ ಮೇಳದ ಚಟುವಟಿಕೆಯೊಳಗೆ ಪಾಲನೆ ತೆಗೆದುಕೊಂಡು ಸಂಪೂರ್ಣವಾಗಿ ಮೇಳದ ಎಲ್ಲ ಹಿರಿಯರೂ ಸಹಕಾರ, ಆಮೇಲೆ ಕಾರ್ಯಕರ್ತರ ಸಹಕಾರದೊಂದಿಗೆ ಬಹಳ ಯಶಸ್ವಿಯಾಗಿ ಈ ಕಾರ್ಯಕಲಾಪಗಳನ್ನು ಮಾಡ್ತಾ ಇದ್ದೀವಿ.
ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದುವರೆಗೆ ನಮ್ಮ ಚಿತ್ರಗಾರ ಸರ್ ನಮ್ಮ ಮೇಳದ ಬಗ್ಗೆ ಸಾಕಷ್ಟು ರೂಪರೇಷೆಗಳನ್ನು ಮಾಡಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಅವರು ಶಿಕ್ಷಣ ಇಲಾಖೆಯಲ್ಲಿ ಹೋಗಿ ಇಪ್ಪತ್ತೈದು ವರ್ಷಗಳ ಕಾಲ ಶಿಕ್ಷಣ ಇಲಾಖೆಯಲ್ಲಿ ವರ್ಕ್ ಮಾಡೋ ಮುಂದೆ ನಮ್ಮ ಇತಿಹಾಸಗಳು ದೊಡ್ಡ ಇದ್ದವು. ಅವಾಗ ನಾವು ಚಿಕ್ಕವರು. ಆ ಸಮಯದಲ್ಲಿ ಮೇಳದಿಂದ ಬರ್ತಕ್ಕಂಥ ಕಾರ್ಯಕ್ರಮಕ್ಕೆ ನನ್ನನ್ನೇ ಹಿರಿಯನ್ನಾಗಿ ಮಾಡಿದರು ಎಲ್ಲ ದೊಡ್ಡ ಹಿರಿಯರು. ಆ ಸಮಯದಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ಹಿಂದಿನ ಇತಿಹಾಸ. ಬೇರೆ ಸಮಾಜದವರು, ಬೇರೆ ಮೇಳದವರು, ಬೇರೆ ಮಠಾಧಿಕಾರಿಗಳು ಯಾರಾದರೂ ಬಂದು ನಮ್ಮ ನಾಳೆ ಕಾರ್ಯಕ್ರಮ ಐತಪ್ಪ ಅಂತಂದ್ರೆ ನೀವೆಲ್ಲ ಮೇಳದವರು ನಿಂತು ಮಾಡಬೇಕು ಅಂದ್ರೆ ಆ ಜವಾಬ್ದಾರಿ ಸ್ವತಃ ನನಗೆ ಕೊಟ್ಟು ಕೇಳಿಸಿ ಎಲ್ಲ ಹುಡುಗರನ್ನು ಒಂದುಗೂಡಿಸಿಕೊಂಡು ಅವರವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡುವುದು ನಮ್ಮ ನಗ್ಲಿಪೇಟೆ ನಾಟ್ಯ ಸಂಘದ ಒಂದು
ವಿಶಿಷ್ಟ.
ವೈಶಿಷ್ಟ್ಯ. ಇದು ಅಲ್ಲದೆ ಬೇರೆ ಬೇರೆ ರೀತಿ ಒಳಗೆ ಕಾರ್ಯಕ್ರಮಗಳನ್ನು ಮಾಡಿ ಗುಳೇದಗುಡ್ಡದಲ್ಲಿ ನಗ್ಲಿಪೇಟೆ ನಾಟ್ಯ ಸಂಘ ಅಂದ್ರೆ ಬೇರೆ ಬೇರೆ ಕಾರ್ಯಕ್ರಮಕ್ಕೂ ಅವರು ಯಾರೂ ಇಲ್ಲ ಅನ್ನೋದಿಲ್ಲ, ಬಂದು ನಮ್ಮ ಕಾರ್ಯಕ್ರಮ ನಿಂತು ಮಾಡಿ ಕೊಡ್ತಾರೆ ಅನ್ನೋದು ಇಡೀ ಗುಳೇದಗುಡ್ಡ ಪ್ರತಿಯೊಂದು ಸಮಾಜದ ಹಿರಿಯರಲ್ಲಿ ಮನೆ ಮಾತಾಗಿತ್ತು ಅವರಲ್ಲಿ. ಸಮಾಜ ಕಾರ್ಯಕ್ರಮ ಬೇರೆ ಜಾತಿದಿರಲಿ ನಮ್ಮ ಜಾತಿದಿರಲಿ ಅನ್ನುವಂಥದ್ದು ನಾವು ಯಾವ ಜಾತಿಯನ್ನು ಭೇದ ಭಾವ ಇಲ್ಲದೆ ಮಾಡಿ ಬರ್ತಿದ್ವಿ. ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಇದುವರೆಗೆ ಜನಪದ ಸಾಹಿತ್ಯದಲ್ಲಿ ಈ ಹೋಳಿ ಹುಣ್ಣಿಮೆ ಕಾರ್ಯಕ್ರಮವಂತೂ ಈ ಎಂಟತ್ತು ವರ್ಷಗಳ ನಂತರ ಮಾಡಿಕೊಂಡು ಬಂದದ್ದನ್ನು ಯಶಸ್ವಿಯಾಗಿ ಜನರ ಹಿತೈಷಿಯನ್ನು ಬೆಳೆಸಿಕೊಂಡು ಬಂದಂಥ ಈ ನಗ್ಲಿಪೇಟೆ ನಾಟ್ಯ ಸಂಘಕ್ಕೆ ಎಲ್ಲರ ಆಶೀರ್ವಾದ, ಎಲ್ಲ ಗುರು ಹಿರಿಯರ ಆಶೀರ್ವಾದ, ಎಲ್ಲ ಜಗದ್ಗುರುಗಳ ಆಶೀರ್ವಾದ ನಮ್ಮ ನಗ್ಲಿಪೇಟೆ ಮೇಲೆ ಇರಲಿ ಅಂತ ತಮ್ಮಲ್ಲಿ ಹಾರೈಸಿ ಕೇಳ್ಕೊಳ್ತಾ ಇದ್ದೇನೆ.